ದಿನ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಆ, ಆಸ್ಪತ್ರೆಯಲ್ಲಿ ಆ, ಹೊರಗುತ್ತಿಗೆ ನೌಕರರನ್ನ ಆ, ಒಂದಿಷ್ಟು ಮಂದಿಯನ್ನ ಆ, ಕರ್ತವ್ಯಕ್ಕೆ ಹಾಜರುಪಡಿಸ್ಕೊಂಡಿಲ್ಲ ಅನ್ನೋದ್ರ ಬಗ್ಗೆ ಹೊರಗುತ್ತಿಗೆ ಆ, ನೌಕರರೆಲ್ಲರೂ ಅವತ್ತಿನ ದಿನ ಸ್ಟ್ರೈಕ್ ಮಾಡಿದರು. ಅದ್ರ ಜೊತೆಗೆ ತುಂಬ ನಾಲ್ಕು ಜನ ಸೇರಿಸ್ಕೊಂಡಿಲ್ಲ ಅಥವಾ ಆದೇಶ ಅವ್ರು ಪಾಲಿಸಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ತೆಗಿತಾರೆ ಅನ್ನೋ ಒಂದು ಆ, ಆ, ವಿಷಯ ಗೊತ್ತಾಗಿ ಅವ್ರಿಗೆ ಭೀತಿಯಿಂದ ಮತ್ತೆ ಅವರು ಆ, ನಮ್ಮ ಕುಟುಂಬಗಳಿಗೆ ಏನು ತೊಂದರೆ ಆಗುತ್ತೋ ಅನ್ನೋ ಇದರಲ್ಲಿ ನಾಲ್ಕು ಜನ ಪೆಟ್ರೋಲನ್ನು ಮೈ ಮೇಲೆ ಸುರಿದುಕೊಂಡಾಗ ಇಬ್ಬರಿಗೆ ಅದರ ಆವಿ, ಅಂದರೆ ಪೆಟ್ರೋಲ್ನ ಆವಿ ಆ, ಹೋಗಿ ಮತ್ತೆ ಕಣ್ಣಿಗೆ ಒಂದಿಷ್ಟು ಪೆಟ್ರೋಲ್ ಸಿಡಿದು ನಾಲ್ಕು ಜನರಿಗೂ ಕೂಡ ಆ, ಖಾಸಗಿ ಆಸ್ಪತ್ರೆಯಲ್ಲಿ ಮೆಡಿಸಿನ್ ವೈದ್ಯರಿಂದ ಚಿಕಿತ್ಸೆ ಕೊಡಿಸಲಾಗಿದೆ. ಅಲ್ಲಿ ಇಬ್ಬರು ಎಲ್ಲರೂ ಕೂಡ ಸ್ಟೇಬಲ್ ಇದ್ದಾರೆ. ಇಬ್ಬರಿಗೆ ಕಣ್ಣಿಗೆ ಪೆಟ್ರೋಲ್ ಹೋಗಿದ್ರಿಂದ ಸ್ವಲ್ಪ ಬ್ಲರಿಂಗ್ ವಿಷನ್ ಇದೆ, ಬಟ್ ಅದನ್ನು ಕೂಡ ಕಣ್ಣಿನ ಡಾಕ್ಟರ್ ನೋಡಿದ್ದಾರೆ. ಅವರು ಕೂಡ ಫಿಟ್ ಇದ್ದಾರೆ, ಡಿಸ್ಚಾರ್ಜ್ ಆಗಲಿಕ್ಕೆ ಏನು ತೊಂದರೆ ಇಲ್ಲ ಅನ್ನೋದು ಹೇಳಿದ್ದಾರೆ. ಇವತ್ತು ಕೂಡ ಡಿಸ್ಚಾರ್ಜ್ ಮಾಡ್ತಾರೆ, ಇವತ್ತು ಅಥವಾ ಬೆಳಿಗ್ಗೆ ಡಿಸ್ಚಾರ್ಜ್ ಆಗ್ತಾರೆ. ಇಲ್ಲಿ ಜಮಖಂಡಿ ಆಸ್ಪತ್ರೆಯಲ್ಲಿ ಈಗೇನು ಹೊರಗುತ್ತಿಗೆ ನೌಕರರಾಗಿ ಇಪ್ಪತ್ತೆರಡು ಪ್ಲಸ್ ಇಪ್ಪತ್ತು ನಲವತ್ತೆರಡು ಜನ ಆ, ಕಾರ್ಯನಿರ್ವಹಿಸೋದು. ಮುಂಚೆ ಮೂವತ್ತೆಂಟು ಜನ ಇದ್ದರು. ಈಗ ಹೊಸ ಏಜೆನ್ಸಿ ಆದ ನಂತರ ನಲವತ್ತೆರಡು ಜನಕ್ಕೆ ಅವಕಾಶ ಇದೆ ಅನ್ನೋದು. ಮೂವತ್ತೆಂಟು ಜನ ಏನು ಕರ್ತವ್ಯ ನಿರ್ವಹಿಸ್ತಾ ಇದ್ರು ಮುಂಚೆ, ಅವರನ್ನ ರೋಸ್ಟ್ರ್ ಮೇಲೆ ತೆಗೆಯಲಾಗುತ್ತೆ ಅನ್ನೋದು ಗೊತ್ತಾದಾಗ ಹೊರಗುತ್ತಿಗೆ ನೌಕರರಿಗೆ ಆ, ಒಂದು ರೀತಿ ಆ, ಏನು ಆತ್- ಅತಂತ್ರ ಸ್ಥಿತಿ ಆಗತ್ತೆ ಅನ್ನೋ ಒಂದು ಭಯದಲ್ಲಿ ಈ ರೀತಿ ಸ್ಟ್ರೈಕ್ ಮಾಡಿದ್ದಾರೆ. ಬಟ್ ಈಗ ನಾನು ನೋಡಿದಾಗ ಮತ್ತೆ ಕಾರ್ಯಾದೇಶ ನೀಡಿರೋದು ಹೊರಗುತ್ತಿಗೆ ಸಂಸ್ಥೆಗೆ. ಅದನ್ನು ಹೊರಗುತ್ತಿಗೆ ಸಂಸ್ಥೆಗೆ ಕಾರ್ಯಾದೇಶ ನೀಡಬೇಕು. ಅದರಂತೆ ಹೊರಗುತ್ತಿಗೆ ಸಂಸ್ಥೆ ಅವರನ್ನು ನಮಗೆ ಕೆಲಸಕ್ಕೆ ನೀಡಬೇಕು, ಅಷ್ಟೇ ಆಗಬೇಕೆ ವಿನಃ ಇಲ್ಲಿ ಆಸ್ಪತ್ರೆ ನಡೆಯೋದು ಗ್ರೂಪ್ ಡಿಗಳು ಇರಲೇಬೇಕು. ಒಂದು ಆಸ್ಪತ್ರೆ ಅಂದರೆ ಒಂದು ಮನೆ ಇದ್ದಂಗೆ. ಎಲ್ಲರೂ ಕೂಡ ಅವರವರ ಕೆಲಸಗಳನ್ನು ಮಾಡಿದ್ರಷ್ಟೇ ಆಸ್ಪತ್ರೆ ಚೆನ್ನಾಗೂ ಇರುತ್ತೆ. ಮತ್ತು ಕರ್ತವ್ಯದಲ್ಲಿ ವೈದ್ಯಾಧಿಕಾರಿಗಳಿರ್ಬೋದು, ಸ್ಟಾಫ್ ನರ್ಸ್ ಇರ್ಬೋದು ಅಥವಾ ಗ್ರೂಪ್ ಡಿಸ್ ಇರ್ಬೋದು, ಯಾರೇ ಆಗಲಿ ಎಲ್ಲರೂ ಕೂಡ ಸೇರ್ಕೊಂಡು ಮಾಡುವಂಥ ಕೆಲಸ ಆಸ್ಪತ್ರೆ ಕೆಲಸ. ಸೊ ಆಡಳಿತ ವೈದ್ಯಾಧಿಕಾರಿಗಳು ಈ ರೀತಿ ಆ, ನಮ್ಮನ್ನು ಸೇರಿಸ್ಕೊಂಡಿಲ್ಲ ಅನ್ನೋದೇನಿದೆ ಅದನ್ನು ವೆರಿಫೈ ಮಾಡಿದ್ದೀನಿ. ಅದನ್ನು ಈಗ ಒಂದು ತಂಡವನ್ನು ರಚಿಸಿ ತನಿಖೆ ಮಾಡಲಿಕ್ಕೆ ಆದೇಶ ಕೊಡ್ತೀನಿ. ನಂತರ ಕೆಲವೊಂದು ನ್ಯೂನ್ಯತೆಗಳಿದೆ ಆಸ್ಪತ್ರೆಯಲ್ಲಿ ಅನ್ನೋದು ಮೊನ್ನೆ ಜಿಲ್ಲಾಧಿಕ ಮಾನ್ಯ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದಾಗ ಸ್ವಚ್ಛತೆ ಬಗ್ಗೆ ಕಂಪ್ಲೇಂಟ್ ಮಾಡಿದರು. ಅದೇ ರೀತಿ ಔಷಧಗಳ ಕೊರತೆ ಬಗ್ಗೆ ಹೇಳಿದರು. ಸೊ ಅದೆಲ್ಲದನ್ನು ಕೂಡ ಪಟ್ಟಿ ಮಾಡಿದ್ದೀನಿ. ಈಗ ಅದನ್ನು ವೆರಿಫೈ ಮಾಡಿ ಸಾರ್ವಜನಿಕರು ಕೆಲವೊಂದು ನ್ಯೂನ್ಯತೆಗಳು ಸರಿಪಡಿಸಿ ಅನ್ನೋದು, ಅದನ್ನು ಆದಷ್ಟು ಬೇಗನೆ ಸರಿಪಡಿಸ್ತೀನಿ.
ಈಗ ಆಡಳಿತ ವೈದ್ಯಾಧಿಕಾರಿಗಳನ್ನ ತೆಗಿಬೇಕು ಅನ್ನೋದ್ರ ಬಗ್ಗೆ ತುಂಬ ಜನ ಹೇಳಿದರು. ಆದರೆ ಅದನ್ನು ತನಿಖೆ ನೋಡಿಬಿಟ್ಟು ನಂತರದಲ್ಲಿ ಇನ್ನೊಂದು ವಾರ ಹತ್ತು ದಿನದಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ತೀರ್ಮಾನ ತೆಗೆದುಕೊಳ್ಳೋಣ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇದನ್ನು ಏನಾಗಿದೆ ಅನ್ನೋದನ್ನು ಕೇಳಿದ್ದಾರೆ. ವರದಿಯನ್ನು ನಾಳೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ.
ಈಗ ಏನೀಗ ಮೊದಲಿಗೆ ಏನ್ ಜನ ಅದಾರಲ್ಲ ಬೀದರ್ ಜನ, ಅವ್ರನ್ನ ಮತ್ತೆ ಪುನಃ ನೀವು ಅವ್ರನ್ನೇ ನೇಮಕ ಮಾಡ್ತೀರಾ ಹೇಗೆ?
ಅಲ್ಲಲ್ಲ, ಈಗ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ಮೂವತ್ತೆಂಟು ಜನನ ತಾತ್ಕಾಲಿಕವಾಗಿ ಕಂಟಿನ್ಯೂ ಮಾಡಲೇಬೇಕು, ಯಾಕಂದ್ರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು. ಇದರಲ್ಲಿ ಈಗ ನಾವು ಪ್ರೆಷರ್ ಹಾಕಿ ಅವ್ರನ್ನ ತೆಗೆದು ಹಾಕೋ ಅವಶ್ಯಕತೆ ಇಲ್ಲ. ಏಜೆನ್ಸಿಗೆ ನಾವು ಹೇಳಬೇಕು, ನಮಗೆ ಇಷ್ಟು ಜನ ನೌಕರನ್ನ ಕೊಡಿ ಅನ್ನೋದಷ್ಟೇ ಆಡಳಿತ ವೈದ್ಯಾಧಿಕಾರಿಗಳ ಕರ್ತವ್ಯ, ಅಷ್ಟು ಮಾತ್ರ ಮಾಡಬೇಕು.
ಅಲ್ಲ, ಈಗ ಅವ್ರ ಏಜೆನ್ಸಿ ಅವರನ್ನ ತೆಗೆದು ಹಾಕಿದ್ರ ನೀವೇನ್ ಮಾಡ್ತೀರ ಅವ್ರು?
ಏಜೆನ್ಸಿ ಅವ್ರು ತೆಗಿಯೋಕ್ಕಾಗಲ್ಲ, ಯಾಕಂತಂದ್ರೆ ಅವ್ರಿಗೆ ನೋಟಿಸ್ ಕೊಡಬೇಕು ಹೊರಗುತ್ತಿಗೆ ನೌಕರರಿಗೆ, ಕಾರಣಗಳಿರ್ಬೇಕು ಅವ್ರನ್ನ ತೆಗಿಲಿಕ್ಕೆ, ಆಯ್ತಾ? ಒಂದೇ ಸರಿಗೆ ಅವ್ರನ್ನ ತೆಗಿಲಿಕ್ಕೆ ಆಗಲ್ಲ, ಕಾರಣಗಳನ್ನ ಹೇಳ್ಬಿಟ್ಟು ತೆಗಿಬೇಕಾಗ್ತದೆ.
ಈಗಂತೂ ಕಂಟಿನ್ಯೂ ಆಗ್ತಾರೆ ಸರ್.
ಕಂಟಿನ್ಯೂ
ಅಂದ್ರೆ ತಾತ್ಕಾಲಿಕವಾಗಿ ಏನೋ ಅಥವಾ ಕಂಟಿನ್ಯೂ ಆಗಿ?
ಕಂಟಿನ್ಯೂ ಆಗ್ತಾರೆ ಅವರು, ಬಟ್ ಯಾವುದೇ ಕಾರಣಕ್ಕೂ ಅವ್ರನ್ನ ತೆಗಿಬಾರ್ದು ಅನ್ನೋದೇ ನಮ್ಮದು ಉದ್ದೇಶ. ತೆಗಿಯೋಕ್ಕೆ ಅವಕಾಶ ಮಾಡಿಕೊಡಲ್ಲ.
ಇದೇ ಹಿಂದಕ್ಕೆ ಲೋಕಾಪುರದಲ್ಲಿ ರೋಸ್ಟರ್ ಪ್ರಕಾರ ಮಾಡಿದ್ರು. ಅಲ್ಲಿ ಕೋರ್ಟ್ ಆದೇಶ, ಹೈಕೋರ್ಟ್ ಆದೇಶ ಮಾಡಿದೆ ಏನಂತ, ಅವ್ರನ್ನೇ ತಗೋಬೇಕು ಅಂತ.
ರೈಟ್, ಅದನ್ನೇ ನಾನು ಮನ್ಸು
ಬಟ್ ನಾವು ಅದನ್ನ ಒಂದು ನೀವು ಬೇಕಾದ್ರೆ ನಿಮಗೆ ಕಾಪಿ ಕಳಿಸ್ತೀನಿ.
ಎಸ್ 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 ಅದನ್ನೇ ನಾನು ಹೇಳೋದು ಕೂಡ. ಯಾವುದೇ ವ್ಯಕ್ತಿ ಕೋರ್ಟಿಗೆ ಹೋದ್ರೂ ಕೂಡ ಕೋರ್ಟ್ ಯಾವಾಗಲೂ ಕೂಡ ಸಾರ್ವಜನಿಕರ ಪರವಾಗೇ ಇರುತ್ತೆ ಅಥವಾ ತೊಂದರೆ ಆದವ್ರ ಪರವಾಗೇ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಅಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮತ್ತೆ ಸಿಬ್ಬಂದಿಯ ಹಿತದೃಷ್ಟಿಯಿಂದ ಅವ್ರು ಮುಂದುವರಿಯೋದು ಒಳ್ಳೆಯದು.
ಅದನ್ನ ನೀವೇ ಒಂದು ಏಜೆನ್ಸಿ ಅವ್ರಿಗೆ ಗಮನಕ್ಕೆ ತಂದು, ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಅವ್ರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಇಲ್ಲಿ. ಅವರೇ ಒಂದು ಇದ್ರಂದ್ರೆ ಮುಂದೆ ಹೊಸ ಹೊಸ ಏನೋ ಅವ್ರಿಗೆ.
ಇಲ್ಲಿ ಇಲ್ಲಿ ಏನಿಲ್ಲ, ಸಿಂಪಲ್ ಇದೆ. ನಾವು ಆಡಳಿತ ವೈದ್ಯಾಧಿಕಾರಿಯಾಗಿ ನಮಗೆ ನಲವತ್ತೆರಡು ಜನನ ಕೊಡಿ ಅನ್ನೋದಷ್ಟೇ ನಾವು ಕೇಳಬೇಕು ನಿಯಮಾನುಸಾರ. ಅಷ್ಟು ಕೇಳಿದ್ರೆ ಅವ್ರು ಕೊಡ್ತಾರೆ. ಅವ್ರೇನು ನಲವತ್ತೆರಡು ಜನ ಕೊಡ್ತಾರೆ, ಅವ್ರ ಕೆಲಸನ ನಾವು ತಗೊಳ್ಳೋದಷ್ಟೇ ನಮ್ಮ ಕೆಲಸ.
ಬಟ್ ಈಗ ಅವ್ರು ಮುದೇಗೌಡರು ಅದನ್ನೇ ಮಾಡಿದ್ದಾರೆ ಸರ್.
ಅದನ್ನು ಮಾಡಿಲ್ಲ ಅನ್ನೋದೇ ಅದರಿಂದ ಅವ್ರಿಗೆ ಪೆಟ್ರೋಲ್ ಸುರಿಸ್ಕೊಂಡ್ರು. ಅವ್ರು ಅದನ್ನ ಮಾಡಿಲ್ಲ ಅನ್ನೋದಕ್ಕೆ ಅವರು ಪೆಟ್ರೋಲ್ ಸುರಿಸ್ಕೊಂಡ್ರು.
ಬಟ್ ನಮ್
ಸರ್, ಈಗ ಅವ್ರ ಮೇಲೆ ಕ್ರಮ ಇದು ತನಿಖೆ ತಂಡ ಅಂದರೆ ಎಂಥ ತಂಡ ಸರ್ ಇದು?
ನಾವು ಕಮಿಟಿ ಈಗ ನೋಡಲ್ ಆಫೀಸರ್ ಇದ್ದಾರೆ, ನೋಡಲ್ ಆಫೀಸರ್ ಅಂತ ನಮ್ಮ ಪ್ರೋಗ್ರಾಮ್ ಆಫೀಸರ್ಸ್ ಇರ್ತಾರೆ.
ಹಾಂ ಹೌದು.
ಅವ್ರ ಜೊತೆಗೆ ಇನ್ನೊಬ್ಬ ಆಡಳಿತಾಧಿಕಾರಿಗಳಿರ್ತಾರೆ, ನಮ್ಮ ಆಡಳಿತಾಧಿಕಾರಿಗಳು. ಅವ್ರನ್ನೂ ಅವ್ರನ್ನೂ ಕರೆಸ್ಬಿಟ್ಟು ಒಂದು ತನಿಖೆ ಮಾಡಲಿಕ್ಕೆ.
ಆಮೇಲೆ ಮುಂದೆ ಕ್ರಮ ತಗೊಳ್ಳಿ. ಅಂದ್ರೆ ಎಷ್ಟು ಎಷ್ಟು ಇದು ಪೀರಿಯಡ್ ಎಷ್ಟು ದಿವಸ ಸರ್ ಇದು?
ಈಗ ನಾಳೆ ನಾನು ತನಿಖೆ ಮಾಡ್ಲಿಕ್ಕೆ ಹಾಕ್ತೀನಿ. ಅದೊಂದು ವಾರ ಹತ್ತು ದಿನದಲ್ಲಿ ವರದಿ ನೀಡಿದ ತಕ್ಷಣ ಮುಂದೇನು ಮಾಡೋದು.
ಸರ್, ಸಿ ಎಮ್ ಪೀರಿಯಡ್ ಎಷ್ಟು ದಿವಸ ಇರ್ತದೆ ಸರ್ ಅದು? ಮೂರು ವರ್ಷ?
ಹಾಗೇನಿಲ್ಲ, ಸೀನಿಯಾರಿಟಿ ಮೇಲೆ ಅಥವಾ ಅವ್ರ ಕರ್ತವ್ಯ ಮುಂದುವರಿಸ್ಕೊಂಡು ಹೋಗೋವರೆಗೂ ಇರುತ್ತೆ ಅವ್ರ ಮೇಲೆ. ಅದೇನು it's not a permanent post.
ಹೌದು.
ಅವ್ರು ಯಾರು ಸೀನಿಯರ್ ಇರ್ತಾರೆ ಅವ್ರಿಗೆ ಇನ್ಚಾರ್ಜ್ ಕೊಡೋದಿರುತ್ತೆ.
ಈಗೇನಾದ್ರು ನೀವು ಖಾಸಗಿ ಆಸ್ಪತ್ರೆಗೆ ಯಾವ ಏನ್ ಸಿಬ್ಬಂದಿಗಳು ಅಡ್ಮಿಟ್ ಅಲ್ಲಿ ಏನಾದ್ರು ವಿಜಿ- ಭೇಟಿ ಅದು ಏನು
ಭೇಟಿಯಾಗಿ ಬಂದಿದ್ದೀವಿ. ಎಲ್ಲರೂ ಕೂಡ ಸ್ಟೇಬಲ್ ಇದ್ದಾರೆ. ಅಲ್ಲಿನ ಆ, ವೈದ್ ವೈದ್ಯರು ಕೂಡ ಮಾತಾಡಿ ಬಂದಿದ್ದೀನಿ. ಕಣ್ಣಿನ ಡಾಕ್ಟರ್ನು ತೋರಿಸಿದ್ದಾರೆ ಅವರು. ಸೊ ಸ್ಟೇಬಲ್ ಇದ್ದಾರೆ. ಆ, ಇವತ್ತು ಅಥವಾ ನಾಳೆ ಡಿಸ್ಚಾರ್ಜ್.
ಈಗ ಅವ್ರ ಕರ್ತವ್ಯ ಸರ್ಕಾರ ಭರಿಸತ್ರಿ. ಅವ್ರು ಏನು ದವಾಖಾನೆ ಅಡ್ಮಿಟ್ ಆಗ್ಯಾರಲ್ರಿ.
ಅದನ್ನೆಲ್ಲ ಕೇಳ್ತಾರೆ.
ಬೇಡ.